ಸ್ನೇಹಿತರೆ ಹಾಗೂ ಆರನೆಯ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಆರನೆಯ ತರಗತಿಯ ವಿಜ್ಞಾನದ ಅಧ್ಯಾಯವಾದ ಪದಾರ್ಥಗಳನ್ನು ಗುಂಪುಗಳಾಗಿ ವರ್ಗೀಕರಿಸುವುದು ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪದಾರ್ಥಗಳನ್ನು ಗುಂಪುಗಳಾಗಿ ವರ್ಗೀಕರಿಸುವುದು ಈ ಅಧ್ಯಾಯದ ಬಗ್ಗೆ ಚರ್ಚೆ ಮಾಡೋಣ. ಹಾಗಾದರೆ ಆತ್ಮೀಯ ವಿದ್ಯಾರ್ಥಿಗಳೇ, ಈ ಚಿತ್ರದಲ್ಲಿ ಬರ್ತಕ್ಕಂಥ ಕೆಲವು ವಸ್ತುಗಳ ಹೆಸರುಗಳದಾವು. ನಮ್ಮ ಸುತ್ತಮುತ್ತ ಕಂಡು ಬರ್ತಕ್ಕಂಥ ಅಂಥ ಕೆಲವು ವಸ್ತುಗಳನ್ನು ನೋಡೋಣ. ಇಲ್ಲಿ ಬೀಗದ ಕೈ, ಕೀಲಿಕಾಯಿ ಅದ, ಆಮೇಲೆ ಗೊಂಬೆ ಅದ, ಆಮೇಲೆ ಗಾಜಿನ ಬಟ್ಟಲು ಅದ, ಆಯ್ತಾ, ಮತ್ತು ಪೇಪರ್ಗಳದಾವು, ಮೊಬೈಲ್ ಅದ, ಗೊಂಬೆ ಅದ, ಡ್ರೆಸ್ ಅದಾವು, ಕತ್ತರಿ ಅದ, ಚೂಪಾದ ವಸ್ತುಗಳು ಸಹ ಅದಾವು, ಹಿಡಿಕಾಯಿ ಅದ. ಈ ರೀತಿ ಹಲವಾರು ವಸ್ತುಗಳನ್ನು ಇಲ್ಲಿ ಜೋಡಿಸಲಾಗಿದೆ. ಇವು ನಮ್ಮ ಸುತ್ತಮುತ್ತ, ಅದರ ಜೊತೆ ಸಿಡಿ ಪ್ಲೇಟ್ ಅದ. ಹೀಗೆ ನಮ್ಮ ಸುತ್ತಮುತ್ತ ಕಂಡು ಬರ್ತಕ್ಕಂಥ ಹಲವಾರು ವಸ್ತುಗಳನ್ನು ಇಲ್ಲಿ ನೋಡ್ಬೋದಾಗ್ಯದ. ಹಂಗಾರೆ ಪದಾರ್ಥ ಅಂತ ಎದಕ್ಕೆ ಕರೀಲಾಗ್ತದ? ನಮ್ಮ ಸಾಮಾನ್ಯವಾಗಿ ಒಂದು ವಸ್ತುವನ್ನು ಯಾವುದರಿಂದ ತಯಾರು ಮಾಡಿರ್ತಾರಲ್ಲ, ಅದನ್ನು ನಾವು ಪದಾರ್ಥ ಅಂತ ಕರೆಯಲಾಗ್ತದೆ. ಒಂದು ಪದಾರ್ಥವನ್ನು, ಒಂದು ವಸ್ತುವನ್ನು ಒಂದೇ ಪದಾರ್ಥದಿಂದ ಮಾಡಲ್ಪಟ್ಟಿರ್ಬೋದು ಅಥವಾ ಅನೇಕ ಪದಾರ್ಥಗಳಿಂದನೂ ಮಾಡಲ್ಪಟ್ಟಿರ್ಬೋದು. ಹಂಗಾರೆ ಅನೇಕ ಪದಾರ್ಥಗಳಿಂದ ಮಾಡಲ್ಪಟ್ಟಂಥ ಒಂದು ವಸ್ತು ಉದಾಹರಣೆದಾಗ ಪೆನ್ ಇರ್ಬೋದು. ನಾವು ಬಳಕೆ ಮಾಡ್ತಕ್ಕಂಥ, ಯೂಸ್ ಮಾಡ್ತಕ್ಕಂಥ ಪೆನ್ನು ಅದು ಪ್ಲಾಸ್ಟಿಕ್ನ ಪೆನ್ ಇರ್ಬೋದು, ಲೋಹದಿಂದ ಮಾಡಲ್ಪಟ್ಟಂಥ ಪೆನ್ ಇರ್ಬೋದು. ಪ್ಲಾಸ್ಟಿಕ್ ಪೆನ್ನು ಅಥವಾ ಲೋಹದಿಂದ ಮಾಡಲ್ಪಟ್ಟ ಪೆನ್ನು. ವಸ್ತುಗಳು ಅವುಗಳನ್ನು ತಯಾರಿಸಲು ಬಳಸಿದ ಪದಾರ್ಥಗಳ ಬಗ್ಗೆ ನೋಡೋಣ. ಈಗ ಒಂದು ತಟ್ಟೆ ಒಂದು ವಸ್ತು ಅದ. ಈ ವಸ್ತುವನ್ನು ಯಾವುದರಿಂದ ತಯಾರ್ಬೋದು? ಸ್ಟೀಲ್ದ ತಟ್ಟೆ ತಯಾರು ಮಾಡ್ಬೋದು, ಗಾಜಿನ ತಟ್ಟೆ, ಪ್ಲಾಸ್ಟಿಕ್ ತಟ್ಟೆ, ಹೀಗೆ ಇತರೆ ವಸ್ತುಗಳಿಂದನೂ ಮಿಶ್ರಲೋಹದಿಂದನೂ ತಯಾರು ಮಾಡಲಾಗ್ತದೆ. ಇನ್ನು ಪೆನ್ನನ್ನು ಪ್ಲಾಸ್ಟಿಕ್ಗಳಿಂದ ತಯಾರು ಮಾಡ್ಬೋದು, ಲೋಹದಿಂದ ತಯಾರು ಮಾಡ್ಬೋದು. ಅದೇ ರೀತಿಯಾಗಿ ಬಟ್ಟೆ ಒಂದು ವಸ್ತುವನ್ನು ನಾವು ಹತ್ತಿಯಿಂದ ಬಟ್ಟೆ ತಯಾರು ಮಾಡ್ಬೋದು, ರೇಷ್ಮೆಯಿಂದ ತಯಾರು ಮಾಡ್ಬೋದು, ಉಣ್ಣಿಯಿಂದ ತಯಾರು ಮಾಡ್ಬೋದು. ಇವೆಲ್ಲ ಪದಾರ್ಥಗಳು ಎನಿಸ್ಕೋತಾವು. ಇನ್ನು ಚಪ್ಪಲಿಗಳು ರಬ್ಬರದ ಚಪ್ಪಲಿಗಳು, ಪ್ಲಾಸ್ಟಿಕ್ನ ಚಪ್ಪಲಿಗಳು, ಚರ್ಮದ ಪಟ್ಟೆಗಳನ್ನು ಚಪ್ಪಲಿಗಳನ್ನು ತಯಾರು ಮಾಡ್ಬೋದು.
ಯಾರು ಹಾಕೋದು ಕೊಡ್ತಾರನ್ನ ಯಾರು ಹಾಕೋತಾರು?
ಒಂದೇ ಪದಾರ್ಥದಿಂದ ಮಾಡಲ್ಪಟ್ಟಂತಹ ವಿವಿಧ ರೀತಿಯ ವಸ್ತುಗಳನ್ನು ನೋಡೋಣ. ಒಂದು ಪದಾರ್ಥ ಮರದ ಮರದಿಂದ ಮಾಡಲ್ಪಟ್ಟಂತಹ ಹಲವಾರು ವಸ್ತುಗಳಂದಾಗ ಮರದಿಂದ ಕುರ್ಚಿಯನ್ನು, ಟೇಬಲನ್ನು, ನೇಗಿಲನ್ನು, ಎತ್ತಿನ ಗಾಡಿಯನ್ನು, ಅದರ ಚಕ್ರಗಳನ್ನು, ಬಾಗಿಲು ಕಿಟಕಿಗಳನ್ನು, ಹೀಗೆ ಹತ್ತು ಹಲವಾರು ವಸ್ತುಗಳನ್ನು ನಾವು ಮರದಿಂದ ತಯಾರು ಮಾಡ್ಬೋದಾಗ್ಯದ. ಇನ್ನು ಕಾಗದ ಬಳಕೆ ಮಾಡಿ ತಯಾರು ಮಾಡಬಲ್ಲಂತಹ ವಸ್ತುಗಳು ಯಾವುದಂದ್ರೆ ಕಾಗದ ಹಾಳೆಯಿಂದ ಪುಸ್ತಕಗಳನ್ನು, ನೋಟು ಪುಸ್ತಕಗಳನ್ನು, ಪತ್ರಿಕೆಗಳನ್ನು, ಆಟಿಕೆ ವಸ್ತುಗಳನ್ನು ನಾವು ತಯಾರು ಮಾಡ್ಬೋದಾಗ್ಯದ. ಇನ್ನು ಚರ್ಮ ಎಂಬ ಪದಾರ್ಥಗಳಿಂದ ಮಾಡಲ್ಪಟ್ಟಂಥ ವಸ್ತು ಯಾವುದಂದ್ರೆ ಚಪ್ಪಲಿಗಳು, ಬ್ಯಾಗ್ಗಳು, ಬೆಲ್ಟ್ಗಳು ಇತ್ಯಾದಿಗಳನ್ನ ತಯಾರಿಸ್ಬೋದು. ಇನ್ನು ಪ್ಲಾಸ್ಟಿಕ್ ವಸ್ತುಗಳಿಂದ ತಯಾರಿಸಲ್ಪಟ್ಟಂಥ ಪದಾರ್ಥಗಳು ಯಾವಂದ್ರೆ ಕುರ್ಚಿ, ಟೇಬಲ್, ಬಿಂದಿಗೆಗಳು ಈ ಇತ್ಯಾದಿ ವಸ್ತುಗಳನ್ನು ಪ್ಲಾಸ್ಟಿಕ್ಕಿಂದ ತಯಾರಿಸಬಹುದಾಗಿದೆ. ಪದಾರ್ಥಗಳ ಗುಣಗಳು. ಈಗ ಪದಾರ್ಥಗಳ ಗುಣಲಕ್ಷಣಗಳಲ್ಲಿ ಮೊದಲನೇ ಬರ್ತಕ್ಕಂಥ ಗುಣಲಕ್ಷಣ ಕಠಿಣತೆ ಅಥವಾ ಮೃದುತ್ವ. ಎರಡನೇ ಗುಣಲಕ್ಷಣ ಹೊಳಪು ಅಥವಾ ಹೊಳೆಯದಿರುವುದು, ಕರಗುವಿಕೆ ಅಥವಾ ಕರಗದಿರುವಿಕೆ, ನೀರಿನಲ್ಲಿ ತೇಲುವ ಅಥವಾ ಮುಳುಗುವ ಗುಣ, ಪಾರದರ್ಶಕತೆ, ಅಪಾರದರ್ಶಕತೆ, ಅರೆ ಪಾರದರ್ಶಕತೆಯ ಗುಣ. ಈ ರೀತಿ ಪದಾರ್ಥಗಳು ಪ್ರಮುಖವಾಗಿ ಏನು ಮಾಡ್ತಾರೆ, ಐದು ಗುಣಲಕ್ಷಣ ಹೊಂದಿರ್ತಾವೆ. ಈ ಐದು ಗುಣಲಕ್ಷಣಗಳು ಇವು. ಇವುಗಳ ಬಗ್ಗೆ ಇನ್ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಕಠಿಣತೆ ಅಥವಾ ಮೃದುತ್ವದ ಬಗ್ಗೆ ಚರ್ಚೆ ಮಾಡೋಣ. ಅಂದ್ರೆ ದೈನಂದಿನ ಜೀವನದಲ್ಲಿ ನಾವು ಹಲವಾರು ವಸ್ತುಗಳನ್ನ ಬಳಕೆ ಮಾಡ್ತಿರ್ತಾವು. ಅದರಲ್ಲಿ ಕೆಲವು ಲೋಹಗಳದಾವು, ಇನ್ನು ಕೆಲವು ಅಲೋಹಗಳದಾವು. ಲೋಹದಂದಾಗ ಇಲ್ಲಿ ನೋಡಿದಾಗ ತಾಮ್ರ ತಂತಿ, ಅಲ್ಯೂಮಿನಿಯಂ ತಂತಿ, ಅಲ್ಯೂಮಿನಿಯಂ ಹಾಳೆದ, ಆಮೇಲೆ ನಾಣ್ಯಗಳನ್ನು ನೋಡಬಹುದು. ಅಂದ್ರೆ ಇವನ್ನೆಲ್ಲ ನೋಡ್ತಿದ್ದಾಗ ಇವು ಲೋಹಗಳು ಸಾಮಾನ್ಯವಾಗಿ ಇವನ ಮೇಲಿನ ತೆಳಗೆ ಹೋಗಿದಾಗ ಒಡೆದಿಲ್ಲ, ಪುಡಿ ಆಗೋದಿಲ್ಲ, ಅದರ ಇವನ ಆಕಾರವನ್ನು ಬದಲಾಯಿಸ ಸಾಧ್ಯ ಇಲ್ಲ. ಆದ್ದರಿಂದ ಇವು ಲೋಹಗಳು ಇವು ಕಠಿಣತೆ ಗುಣವನ್ನು ಹೊಂದಿರ್ತಾವೆ. ಇನ್ನು ಅಲೋಹಗಳಲ್ಲಿ ಬಂದಾಗ ಅಲೋಹಗಳು ವಜ್ರ ಹೊಳಿತದ. ಆಮೇಲೆ ಇನ್ನೊಂದು ಇಲ್ಲಿ ಇದ್ದಿಲು ಕೊಟ್ಟಿದ್ದಾರೆ. ಅಂದ್ರೆ ವಜ್ರ ಕಠಿಣವಾಗಿದೆ, ಯಾಕಂದ್ರೆ ವಿಶೇಷವಾಗಿ ಅಗ್ಗಿ ನೈಸರ್ಗಿಕ ಇದಿರ್ತಕ್ಕಂಥ ಅಲೋಹ ವಜ್ರ ಇದು ಕಠಿಣವಾಗಿರ್ತದೆ. ಆದರೆ ಇದ್ದಿಲನ್ನು ನೋಡಿದಾಗ ಇದ್ದಿ ಪುಡಿ ಆಗ್ತದೆ. ಅಂದ್ರೆ ಪುಡಿ ಆಗ್ತದೆ, ಇದು ಯಾವ ಗುಣ? ಮೃದುತ್ವ ಗುಣವನ್ನು ಹೊಂದಿರ್ತದೆ. ಅದಕ್ಕೆ ಹೇಳ್ತಾರೆ ಕಠಿಣ ಹೊಳಪು ಅಥವಾ ಹೊಳೆಯದೆ. ಇಲ್ಲಿ ಯಾವ್ದು ಹೊಳಿತದ ಅಂದ್ರಾಗ ಲೋಹಗಳೆಲ್ಲ ಹೊಳಿತಾವು, ಅಲೋಹಗಳೆಲ್ಲ ಹೊಳೆಯೋದಿಲ್ಲ. ಅದ್ರ ವಜ್ರವನ್ನು ಹೊರತುಪಡಿಸಿ ವಜ್ರನೂ ಹೊಳಿತದ.
ಲೋಹ ಕೆಲವು ಲೋಹಗಳು ಹೊಳೆತಾವು, ಅಲೋಹಗಳು ಹೊಳೆಯೋದಿಲ್ಲ, ವಜ್ರವನ್ನು ಹೊರತುಪಡಿಸಿ. ಅದಕ್ಕೆ ಹೇಳ್ತಾರೆ ಚಿನ್ನ, ತಾಮ್ರ, ಅಲ್ಯೂಮಿನಿಯಂ ಲೋಹಗಳನ್ನು ಕೊಡ್ಬೋದು. ಒಂದು ಲೋಹವನ್ನು ಕತ್ತರಿಸಿದಾಗ ಅದು ಹೊಳೆಯೋದು ಗುಣ ನಮಗೆ ಕಂಡು ಬರ್ತದೆ. ಅಲೋಹಗಳಿಗೆ ಉದಾಹರಣೆ ಮರ, ಗಾಜು, ಕಟ್ಟಿಗೆ ಇವು ಅಲೋಹಗಳಿಗೆ ಉದಾಹರಣೆಯಾಗಿ ತೆಗೆದುಕೊಳ್ಳಲಾಗ್ತದೆ. ಇನ್ನು ಕಠಿಣತೆ ಮೃದುತ್ವ ಗುಣ ಅಂದಾಗ ಇಲ್ಲಿ ತೆಗೆದುಕೊಂಡ ನಾಣ್ಯಗಳೇನದಾವು, ಕಲ್ಲು ಏನದ, ಇದು ಗಟ್ಟಿಯಾಗ್ಯದ, ಕಠಿಣತೆ ಗುಣವನ್ನು ಹೊಂದಿದೆ, ಇವನ ಆಕಾರವನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದಿಲ್ಲನ ನಾವು ಬಡಿದಾಗ ಪುಡಿ ಆಗ್ತದ, ಅದು ಮೃದುತ್ವ ಗುಣವನ್ನು ಹೊಂದಿರ್ತದೆ. ಕಠಿಣತೆ ಅಂದರೆ ಕುಗ್ಗಿಸಲು ಕಷ್ಟವೆನಿಸುವ ಕೆಲವು ಪದಾರ್ಥಗಳನ್ನು ಕಠಿಣ ಅಂತ ಕರೆಯಲಾಗ್ತದೆ. ಕುಗ್ಗಿಸಲು ಕಷ್ಟವೆನಿಸುವ ಕೆಲವು ಪದಾರ್ಥ ಅಂದಾಗ ಕಬ್ಬಿಣ ನೋಡ್ರಿ, ಕ ಬಡ್ರಿ ಕುಗ್ಗುವುದಿಲ್ಲ, ವಜ್ರ ಕುಗ್ಗುವುದಿಲ್ಲ, ಇವು ಕಠಿಣ ಅಂತ ಕರಿತೇವೆ. ಕುಗ್ಗಿಸಲಾಗುವ ಅಥವಾ ಸುಲಭವಾಗಿ ಗೀಚಲಾಗುವ ಪದಾರ್ಥಗಳನ್ನು ಮೃದು ಅಂತ ಕರಿತಾರೆ. ಉದಾಹರಣೆಗೆ ಹತ್ತಿ, ಸ್ಪಂಜನ್ನು ಮೃದು ವಸ್ತುಗಳಿಗೆ ಉದಾಹರಣೆ ಕೊಡ್ತಾರೆ. ಕರಗುವಿಕೆ ಅಥವಾ ಕರಗದಿರುವಿಕೆ. ನೀರಿನಲ್ಲಿ ಬೆರೆಯುವ ಮತ್ತು ಕಾಣದಂತಹ ವಸ್ತುಗಳನ್ನು ಕರಗುವ ವಸ್ತುಗಳು ಅಂತ ಕರಿತೇವೆ. ನೀರಿನಲ್ಲಿ ಬೆರೆಯುವ ಅಥವಾ ಮತ್ತು ಕಾಣದಂತಹ ವಸ್ತುಗಳನ್ನು ಕರಗುವ ವಸ್ತುಗಳು ಅಂತ ಕರೀತಾರೆ. ಉದಾಹರಣೆಗೆ ನೀರಿನಲ್ಲಿ ಸಕ್ಕರೆ ಹಾಕಿದಾಗ ಸಕ್ಕರೆ ದ್ರಾವಣ ಕರಗ್ತದೆ, ಉಪ್ಪು ಉಪ್ಪಿನ ದ್ರಾವಣವಾಗಿ ಪರಿವರ್ತನೆ ಆಗ್ತದೆ. ಈ ರೀತಿ ಸಕ್ಕರೆ ಉಪ್ಪು ನೀರಿನಲ್ಲಿ ಕರಿದಾಗ ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಚೆನ್ನಾಗಿ ಬೆರೀತದೆ. ಅದೇ ನೀರಿನಲ್ಲಿ ಕೆಲವು ವಸ್ತುಗಳು ಬೆರೆಯದೇ ಇರೋದು, ಬೆರೀತಾ ಬೆರೆಯುವುದಿಲ್ಲ, ಆಮೇಲೆ ಕಣ್ಣಿಗೆ ಕಾಣಿಸ್ತಾವು, ಅಂಥ ವಸ್ತುಗಳು ಕರಗದ ವಸ್ತುಗಳು ಅಂತ ಕರಿತಾವು. ಉದಾಹರಣೆಗೆ ಮರಳನ್ನು ನೀರಿನಾಗ ಹಾಕಿದಾಗ ಕರಗ್ತದ, ಕರಗುವುದಿಲ್ಲ, ಅದು ಕಣ್ಣಿಗೆ ಕಾಣಿಸ್ತದ. ಸುಣ್ಣದ ಪುಡಿ ನೀರಿನಾಗ ಹಾಕಿದಾಗ ಬಿಳಿ ಬಣ್ಣ ಕಾಣಿಸ್ತದ. ಕರಗುವಿಕೆ ಅಥವಾ ಕರಗದಿರುವಿಕೆ. ನೀರಿನಲ್ಲಿ ಕೆಲವು ವಸ್ತುಗಳು ಚೆನ್ನಾಗಿ ಬೆರೆಯುತ್ತವೆ. ಉದಾಹರಣೆ ವಿನೆಗರ್, ನಿಂಬೆ ರಸ. ನೀರಿನಲ್ಲಿ ಇನ್ನೂ ಕೆಲವು ವಸ್ತುಗಳು ಚೆನ್ನಾಗಿ ಬೆರೆಯುವುದಿಲ್ಲ, ಸ್ವಲ್ಪ ಸಮಯದ ನಂತರ ಹಾಗೆ ಇಟ್ಟರೆ ಪ್ರತ್ಯೇಕ ಪದರವಾಗಿ ಉಳಿತಾವು. ಉದಾಹರಣೆಗೆ ನೀರಿನಲ್ಲಿ ಸಾಸಿವೆ ಎಣ್ಣೆ ಹಾಕ್ರಿ, ನೀರಿನಲ್ಲಿ ಸೀಮೆ ಎಣ್ಣೆ ಹಾಕ್ರಿ, ಕೆಲವು ಸಮಯ ಆದ ನಂತರ ನೀರಿನ ಮೇಲೆ ಎಣ್ಣೆಗಳು ತೇಲ್ತಕ್ಕಂಥದ್ದು ಕಂಡು ಬರ್ತದೆ. ಅಂದರೆ ನೀರಿನ ಮೇಲೆ ಎಣ್ಣೆ ತೇಲೋದ್ರಿಂದ ನಾವು ಹೇಳ್ಬೋದು ಚೆನ್ನಾಗಿ ಅದು ಬೆರೆಯುವುದಿಲ್ಲ, ಪದರನ ಉಂಟು ಮಾಡ್ತದೆ ಅಂತ ಹೇಳ್ಬೋದು.
ಇನ್ನು ವಸ್ತುಗಳು ನೀರಿನಲ್ಲಿ ತೇಲಬಹುದು ಅಥವಾ ಮುಳುಗಬಹುದು. ಕೆಲವು ವಸ್ತುಗಳನ್ನು ನೀರಿನಲ್ಲಿ ಹಾಕಿದಾಗ, ಅದರಲ್ಲಿ ಹಗುರವಾದ ವಸ್ತುಗಳು ನೀರಿನಲ್ಲಿ ಹಾಕಿದಾಗ ತೇಲ್ತವೆ. ಉದಾಹರಣೆಗೆ ನೀರಿನಲ್ಲಿ ಒಂದು ಪ್ಲಾಸ್ಟಿಕ್ ವಸ್ತುವನ್ನು ಹಾಕಿದಾಗ ಅದು ನೀರಿನಲ್ಲಿ ತೇಲ್ತದೆ. ಒಣಗಿದ ಒಂದು ಎಲೆಯನ್ನು ಹಾಕಿದಾಗ ಅದು ಸಹ ನೀರಿನಲ್ಲಿ ತೇಲ್ತದೆ. ಮರ ಒಣಗಿದ ಮರವನ್ನು ಹಾಕಿದಾಗೂ ಸಹ ತೇಲ್ತದೆ. ಹೀಗೆ ಹಗುರವಾದ ವಸ್ತುಗಳು ಯಾವಾಗಲೂ ನೀರಿನಲ್ಲಿ ತೇಲ್ತಿರ್ತಾವೆ. ಒಣಗಿದ ಎಲೆಗಳು, ಪ್ಲಾಸ್ಟಿಕ್ ವಸ್ತುಗಳು ಯಾವಾಗಲೂ ನೀರಿನಲ್ಲಿ ತೇಲ್ತಿರ್ತಾವೆ. ಇನ್ನು ಭಾರವಾಗಿರ್ತಕ್ಕಂಥ ಕೆಲವು ವಸ್ತುಗಳು ನೀರಿನಲ್ಲಿ ಮುಳುಗ್ತಾವೆ. ಇನ್ನು ಕೆಲವು ವಸ್ತುಗಳು ನೀರಿನಲ್ಲಿ ಮುಳುಗ್ತಾವೆ ಅಂದ್ರೆ ಭಾರವಾದ ವಸ್ತುಗಳು. ಅಂದ್ರೆ ಭಾರವಾದ ವಸ್ತುಗಳು ಅಂದಾಗ ಎಲ್ಲ ಲೋಹವನ್ನು ಕೊಡ್ಬೋದು, ಕಲ್ಲು ತಗೊ ಕೊಡ್ಬೋದು, ಮರಳು ಕೊಡ್ಬೋದು, ಬೆಣಚು ಕಲ್ಲುಗಳನ್ನು ಕೊಡ್ಬೋದು, ಇತ್ಯಾದಿಗಳನ್ನು ಕೊಡ್ಬೋದು ನಾವು. ಇನ್ನು ನೆಕ್ಸ್ಟು ಇಲ್ಲಿ ಕೆಲವು ವಸ್ತುಗಳನ್ನು ನೋಡ್ರಿ. ಮೂರು ವಸ್ತುಗಳದಾವು. ಒಂದು ಗಾಜಿನ ಲೋಟದ, ಒಂದು ಪೆಟ್ಟಿಗೆ ಅದ, ಕಟ್ಟಿಗೆ ಪೆಟ್ಟಿಗೆ ಅದ, ಇನ್ನೊಂದು ಕಾಗದದ, ಫಿಲ್ಟರ್ ಪೇಪರ್ ಅಂತ ಕರಿತೇವೆ. ಹಂಗಾರೆ ಈ ಗಾಜಿನ ಲೋಟದ ಮೂಲಕ ನಾವು ವಸ್ತುಗಳನ್ನ ಆ ಕಡೆ ಸೈಡ್ ಇರ್ತಕ್ಕಂಥ ವಸ್ತುಗಳನ್ನ ನೋಡಿದಾಗ ಕಾಣಿಸ್ತದ. ಪೆಟ್ಟಿಗೆ ಮೂಲಕ ನೋಡಿದಾಗ ಕಾಣಿಸೋಲ್ಲ. ಅದರ ತೆಳುವಾದ ಪ್ಲಾಸ್ಟಿಕ್ ಹಾಳೆಯ ಮೂಲಕ ನಾವು ನೋಡಿದಾಗ ಅರ್ಧ ಕಾಣ್ತದ, ಅರ್ಧ ಕಾಣಿಸಲ್ಲ, ಮಂದ ಮಂದವಾಗಿ ಕಾಣ್ತದೆ. ಹಂಗಾದಾಗ ಅದ್ರ ಮೇಲೆ ವಸ್ತುಗಳನ್ನ ಮೂರು ರೀತಿ ಮಾಡ್ತೇವೆ: ಪಾರದರ್ಶಕ, ಅಪಾರದರ್ಶಕ ಮತ್ತು ಅರೆ ಪಾರದರ್ಶಕ ಅಂತ ಮಾಡ್ತೇವೆ. ಹಂಗಾರೆ ಪಾರದರ್ಶಕ ವಸ್ತು ಅಂದಾಗ ಯಾವ ಪದಾರ್ಥಗಳ ಮೂಲಕ ನೋಡಲು ಸಾಧ್ಯವಾಗುವುದೋ ಅವುಗಳನ್ನು ನಾವು ಪಾರದರ್ಶಕ ಅಂತ ಕರಿತೇವೆ. ಗಾಜು, ನೀರು, ಗಾಳಿ ಹಾಗೂ ಎಲ್ಲ ಪ್ಲಾಸ್ಟಿಕ್ಕನ್ನು ಪಾರದರ್ಶಕ ವಸ್ತುಗಳಿಗೆ ಉದಾಹರಣೆ ಕೊಡ್ಬೋದು. ಗಾಜಿನ ಮೂಲಕ ನೋಡಿದಾಗ ವಸ್ತುಗಳು ನಮಗೆ ನೋಡೋಕೆ ಸಾಧ್ಯ ಆಗ್ತದೆ. ನೀರಿನ ಮೂಲಕ, ಗಾಳಿಯ ಮೂಲಕ ನೋಡೋಕೆ ಸಾಧ್ಯ ಆಗ್ತದೆ. ಅಪಾರದರ್ಶಕ ಅಂದಾಗ ಯಾವ ವಸ್ತುಗಳ ಮೂಲಕ ನೋಡಲು ಸಾಧ್ಯವಾಗುವುದಿಲ್ಲವೋ ಅವುಗಳನ್ನು ಅಪಾರದರ್ಶಕ ಅಂತ ಕರಿತೇವೆ. ಮರದ ಪೆಟ್ಟಿಗೆ, ರಟ್ಟಿನ ಪೆಟ್ಟಿಗೆ, ಲೋಹದ ಪಾತ್ರೆ ಇತ್ಯಾದಿ. ಇನ್ನು ಅರೆ ಪಾರದರ್ಶಕ ಅಂದಾಗ ಯಾವ ಪದಾರ್ಥಗಳ ಮೂಲಕ ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲವೋ ಅವುಗಳನ್ನು ಅರೆ ಪಾರದರ್ಶಕ ಅಂತ ಕರೀತಾರೆ. ಉದಾಹರಣೆಗೆ ಹಾಳೆಯ ಮೇಲೆ ಎಣ್ಣೆಯ ಕಲೆಗಳು, ಟಾರ್ಚ್ನ ಬೆಳಕಿನ ಮೂಲಕ ನಿಮ್ಮ ಹಸ್ತ ಹಾದು ಹೋಗೋದ್ರಿಂದ ಅದು ಅರೆ ಪಾರದರ್ಶಕವಾಗಿರ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.